ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 242. ಇವತ್ತು ವಕ್ಫ್ ಮಂಡಳಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದು ಭಾಳ ಸುದ್ದಿಯಲ್ಲಿದೆ. ವಕ್ಫ್ ಅಂತಕ್ಕಂಥ ಶಬ್ದ ಇದೆಯಲ್ಲ, ಅದು ಅರೇಬಿಯನ್ ಶಬ್ದ. ಅದು ಅಂದರೆ ಟ್ರಸ್ಟ್ ಇದ್ದ ಹಾಗೆ, ಮಂಡಳಿ ಇದ್ದ ಹಾಗೆ. ಅದನ್ನು ರಿಜಿಸ್ಟ್ರೇಷನ್ ಮಾಡ್ಸಿರ್ತಾರೆ, ಅದಕ್ಕೊಂದು ಕಾನೂನನ್ನು ಚೌಕಟ್ಟಿರ್ತದೆ. ಅವರು ಅಲ್ಲ ಏನು ಇಸ್ಲಾಂ ಧರ್ಮದವರು ಅಲ್ಲ, ಆ ದೇವರ ಮೇಲೆ ಅವರಿಗೆ ಹೆಚ್ಚು ನಂಬಿಕೆ ಇರ್ತದೆ. ಆ ಅಲ್ಲಾನ ಹೆಸರಿನಲ್ಲಿ ಯಾರ್ಯಾರು ದಾನವನ್ನು ಮಾಡ್ತಾರೋ, ಕ್ಯಾಶ್ ಇರ್ಬೋದು, ಕೈಂಡ್ ಇರ್ಬೋದು, ಅದು ಒಂದು ಭಾಗ ಬಡವರಿಗೆ ಹೋಗ್ತದೆ. ಒಂದು ಸಲ ಕೊಟ್ಟ ಮೇಲೆ ಅದು ವಾಪಸ್ ತಗೊಳಂಗಿಲ್ಲ. ಕನ್ಫೈನ್ಮೆಂಟ್ ಆ್ಯಂಡ್ ಪ್ರಾಹಿಬಿಷನ್ ಅಂತ ಹೇಳ್ತೀವಿ ನಾವು ಅದನ್ನು. ಇದು ಭೂಮಿ ಲೆಕ್ಕದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ದಾನಿಗಳು ಆವಾಗ ಕೊಟ್ಟಿದ್ದಾರೆ. ಇದು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯೇ ಆಗಿರ್ತಕ್ಕಂಥ ಟ್ರಸ್ಟ್ ರಿಜಿಸ್ಟ್ರೇಷನ್ನು. 1954 ಆದಮೇಲೆ ಇದು ಹೆಚ್ಚೆಚ್ಚು ಇದರ ವ್ಯಾಪ್ತಿ ಹೆಚ್ಚೆಚ್ಚು ಆಗ್ತಾ ಆಗ್ತಾ ಹೋಗ್ತದೆ. ಕರ್ನಾಟಕದ ಮಟ್ಟಿಗೆ ಹೇಳಬೇಕಂತ ಹೇಳಿದರೆ, ಇದರ ಹೆಸರಿನಲ್ಲಿ, ಈ ವಕ್ಫ್ ಬೋರ್ಡಿನ ಹೆಸರಿನಲ್ಲಿ ಹೆಚ್ಚು ಕಡಿಮೆ 1,20,000 ಎಕರೆ ಭೂಮಿ ಇತ್ತು. ಈಗ ಆ್ಯಸ್ ಆನ್ ಟುಡೇ ಇವತ್ತಿನವರೆಗೆ ಅದು ಕೇವಲ 20-25 ಎಕರೆ ಮಾತ್ರ ಉಳ್ಕೊಂಡಿದೆ. 20-25 ಸಾವಿರ ಎಕರೆ ಮಾತ್ರ ಉಳ್ಕೊಂಡಿದೆ ಅಂತಕ್ಕಂಥ ಮಾಹಿತಿ ಹೇಳ್ತದೆ ಸರ್ಕಾರ. ಈಗ ಕೆಲವರು ರೈತರ ಜಮೀನಿನಲ್ಲಿ ವಕ್ಫ್ ಅಂತ ಹೇಳಿ ಆ ಪಾಣಿ ಏನು ಖಾತೆ ಇರ್ತದೆ ಅದರಲ್ಲಿ ನಮೂದಾಗಿರ್ತದೆ. ಕೆಲವು ಸಾರ್ವಜನಿಕ ಆಸ್ತಿ ಪಾಸ್ತಿಗಳಲ್ಲೂ ಕೂಡ ಆಗಿದೆ ಅಂತಕ್ಕಂಥ ಸುದ್ದಿ ಇದೆ. ಇದು ಹಲವಾರು ವರ್ಷಗಳಿಂದ ಬಂದಿದೆ ಇದು. ಯಾಕಂತ ಹೇಳಿದರೆ, ಯಾವುದೇ ಕುಟುಂಬ ತೆಗೆದುಕೊಳ್ಳಿ, ಆ ತಾತನ ಹೆಸರಿನಲ್ಲಿ ಅಜ್ಜನ ಹೆಸರಿನಲ್ಲಿ ಇರ್ತದೆ, ಅವ್ರು ಸತ್ತು ಹೋಗಿರ್ತಾರೆ, ಅವರ ಮಕ್ಕಳು ಮರಿ ಮಕ್ಕಳ ಹೆಸರಿನಲ್ಲಿ ಬಂದಿರೋಲ್ಲ. ಅದು ಅಧಿಕೃತವಾಗಿ ರೆವೆನ್ಯೂ ಮಂತ್ರಿಯವರು ಹೇಳಿದರು ಮೊನ್ನೆ, ಯಾವುದು 40 ಲಕ್ಷ ಖಾತೆಗಳು ಸತ್ತವರ ಹೆಸರಿನಲ್ಲಿ ಇದೆ ಅಂತ ಹೇಳಿ. ಹೀಗಿರ್ತದೆ ಪರಿಸ್ಥಿತಿ. ಹಾಗಿದ್ದಾಗ ಕೆಲವು ರೈತರ ಖಾತೆಯಲ್ಲಿ ವಕ್ಫ್ ಅಂತ ಇದ್ದಿದ್ದರೆ, ಕೆಲವು ಸಂಸ್ಥೆಗಳ ಖಾತೆಯಲ್ಲಿ ವಕ್ಫ್ ಅಂತ ಇದ್ದಿದ್ದರೆ, ಅದು ಸುಮಾರು ವರ್ಷಗಳಿಂದ ಅವರು ಅದನ್ನು ಓನರ್ಶಿಪ್ ಇದ್ದರೆ ಅದನ್ನು ತೆಗಿಲಿಕ್ಕಾಗಲ್ಲ. ಅದನ್ನು ಆ ನೋಟಿಸನ್ನು ಏನು ಕೊಟ್ಟಿದ್ದಾರೆ ಅದನ್ನು ಹಿಂಪಡೆಯಲಿಕ್ಕೂ ಕೂಡ ಸರ್ಕಾರ ಹೇಳಿದೆ. ಅದು ಸಾರ್ಟ್ ಔಟ್ ಆಗಬೇಕಷ್ಟೇ ಅದು. ಯಾಕಂದರೆ ಸಂವಿಧಾನಬದ್ಧವಾಗಿ ಇಸ್ಲಾಂ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥ ಮುಸ್ಲಿಂ ಜನಾಂಗ ಸಂವಿಧಾನಬದ್ಧವಾಗಿ ಅವರ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ, ವಿಸ್ತಾರ ಮಾಡಲಿಕ್ಕೆ, ಹಬ್ಬಿಸಲಿಕ್ಕೆ ಅವರಿಗೆ ಸಂವಿಧಾನ ಅಧಿಕಾರವನ್ನು ಕೊಟ್ಟಿದೆ. ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಯಾರಿಗೂ ಕೂಡ ಇಲ್ಲ. ನೀವು ಕೇಳ್ಬೋದು, ಅವರಿಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕಿಲ್ಲ ನಿಮಗೆ, ಯಾರೇ ಇರ್ಬೋದು. ಆ ದೃಷ್ಟಿನಲ್ಲಿ ಇದು ಬಗೆಹರಿಬೇಕು ಅಂತ ಹೇಳಿದರೆ ನೋಡಿ, ಈಗ ಈ ಕರ್ನಾಟಕದಲ್ಲಿ 3 ಬೈ ಎಲೆಕ್ಷನ್ಸು ಉಪ ಚುನಾವಣೆ ನಡೀತಾ ಇದೆ. ಇಷ್ಟು ವರ್ಷ ಇದರ ಸುದ್ದಿನೇ ಬರಲಿಲ್ಲ, ಈಗ ದಿಢೀರ್ನೆ ಬಂದುಬಿಡುತ್ತೆ ನೋಡಿ. ಯಾಕಂದರೆ ಈ ಕೋಮುವಾದಿಗಳಿಗೆ ಒಂದು ಅಜೆಂಡಾ ಯಾವುದೂ ಕೂಡ ಇರೋಲ್ಲ. ಒಟ್ಟಿಗೆ ವಿವಿಧ ಧರ್ಮ ಮತ್ತು ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿಬಿಟ್ಟು ಆ ಬೆಂಕಿಯ ಮೂಲಕ ಅದನ್ನು ಆ ಬೆಚ್ಚಗೆ ಮಾಡ್ಕೊಳೋದೇ ಇವರದು ಅಜೆಂಡಾ ಇರ್ತದೆ. ಆ ದೃಷ್ಟಿನಲ್ಲಿ ಇದುವರೆಗೂ ಇಲ್ಲದೇ ಇರತಕ್ಕಂಥ ವಿಚಾರ ಎಲೆಕ್ಷನ್ ಟೈಮ್ನಲ್ಲಿ ಬಂದಿದೆ. ಇದು ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ಆ ದೃಷ್ಟಿ ಇದನ್ನು ಸರ್ಕಾರ ಸಂಬಂಧಪಟ್ಟವರು ಸಮರ್ಥಿತವಾಗಿ ಬಗೆಹರಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಈ ಕೋಮುವಾದಿಗಳಿಗೆ, ಈ ಕಿಡಿಗೇಡಿಗಳಿಗೆ ಇದರಲ್ಲಿ ಪಾತ್ರ ಇಲ್ಲದ ಹಾಗೆ ಅವರಿಗೆ ಹದ್ದು ಬಸ್ನಲ್ಲಿ ಇಟ್ಕೊಂಡು ಈ ಒಂದು ಏನು ಇಶ್ಯೂ ಇದೆ, ಈ ಒಂದು ಸಮಸ್ಯೆ ಏನಿದೆ ಅದನ್ನು ಸರಿಯಾಗಿ ಬಗೆಹರಿಸ್ಕೋಬೇಕು. ಇದು ಸರ್ಕಾರದ ಮತ್ತು ಸಂಬಂಧಪಟ್ಟವರ ಜವಾಬ್ದಾರಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು, ಶುಭಾಶಯಗಳು.
ಏನಪ್ಪ ಏನು?
Thank you.